ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ಯಾಟರ್ಡೆ ವ್ಲಾಗ್. ಈಗ ಎಲ್ಲ ಕೆಲಸ ಮುಗಿಸಿ ಕಾಂಪೌಂಡೆಲ್ಲ ಕ್ಲೀನ್ ಮಾಡಿ ತಿಂಡಿಗೆ ರೆಡಿ ಮಾಡಿಟ್ಟು, ಇನ್ನು ತಿಂಡಿ ಮಾಡಿಲ್ಲ, ರಂಗೋಲಿ ಹಾಕೋಣ ಅಂತ ಬಂದಿದ್ದೀನಿ.
ಏಯ್ ಏಯ್, ಏನಮ್ಮ? ಆ ಒದೆ ಬೇಕಾ?
ಅವಲಕ್ಕಿ ಮಾಡೋಣ ಅಂತೇಳಿ ಎಲ್ಲ ಹೆಚ್ಚಿಟ್ಟು ಬಂದಿದ್ದೀನಿ. ಪುನಿ ಇವತ್ತು ಲೇಟಾಗಿ ಲಾಗಿನ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಲೇಟಾಗಿ ಹೋಗ್ತೀನಿ ಅಂತ ಹೇಳಿ ಸ್ನಾನಕ್ಕೆ ನೀರಿಟ್ಟು ಬಂದೆ. ರಂಗೋಲಿ ಹಾಕೋಣ ಅಂತ ಹೇಳಿ ಹಾಕಿದರೆ ಮೊಬೈಲಲ್ಲಿ ನೋಡಿಕೊಂಡು, ಬಟ್ ಚುಕ್ಕಿ ಮಿಸ್ ಆಗಿಟ್ಟಿದ್ದೆ. ಮತ್ತೆ ಅಳಿಸಿ ಮತ್ತೆ ರಂಗೋಲಿ ಇಟ್ಟಿದ್ದಾಯಿತು. ಒಂದೊಂದು ಸಲ ಹಾಗೆ ಮಿಸ್ ಆಗೋಗ್ಬಿಡುತ್ತೆ. ನಾನು 7ರಿಂದ 4 ಅಂದ್ಕೊಂಡಿದ್ದೀನಿ, ಬಟ್ ಅದು 8ರಿಂದ 4. ಸೊ ಹಾಗಾಗಿ ಸ್ವಲ್ಪ ಮಿಸ್ ಆಗೋಗ್ಬಿಡ್ತು. ನಾನು ಇವಾಗ ರಂಗೋಲಿನ ಕಲ್ತ್ಕೊತಾ ಇರೋದು. ಆಮೇಲೆ ಡೈರೆಕ್ಟು ನಾನು ರಂಗೋಲಿ ಅಂದರೆ ಎಕ್ಸಸೈಸಲ್ಲಿ ಅಥವಾ ಬುಕ್ಕಲ್ಲೆಲ್ಲ ಟ್ರೈ ಮಾಡ್ತಾಯಿಲ್ಲ, ಡೈರೆಕ್ಟ್ ರಂಗೋಲಿನೇ ಹಾಕ್ತಾಯಿದ್ದೀನಿ ಮೊಬೈಲಲ್ಲಿ ನೋಡಿಕೊಂಡು. ಸೊ ಹಾಗಾಗಿ ಸ್ವಲ್ಪ ಮಿಸ್ ಆಗುತ್ತೆ. ನಾನು ಈ ಥರ ರಂಗೋಲಿ ಹಾಕ್ತೀನಿ ಅಂತಲೇ ಅಂದ್ಕೊಂಡಿರಲಿಲ್ಲ, ಕೊನೆಗೂ ಚೆನ್ನಾಗಿ ಬಂತು. 8ರಿಂದ 4. ನಾನು ಹೊರಗಡೆ ಹಾಲು ತರಕ್ಕೆ ಹೋದಾಗೆಲ್ಲ ರಂಗೋಲಿ ನೋಡ್ಕೊಂಡೇ ಹೋಗ್ತೀನಿ. ಬೀದಿಯಲ್ಲಿ ಹೆಂಗೆ ರಂಗೋಲಿ ಹಾಕಿರ್ತಾರೆ, ನಾನು ಹಾಕೋಣ ನೆಕ್ಸ್ಟ್ ಟೈಮು ಅಂತ ಎಲ್ಲ ಅಂದ್ಕೊಂಡು ಹೋಗ್ತಾ ಇರ್ತೀನಿ. ಅದನ್ನು ಸರ್ಚ್ ಮಾಡಿ ಮತ್ತೆ ಮನೆಗೆ ಬಂದು ಟ್ರೈ ಮಾಡ್ತೀನಿ. ಇದನ್ನು ನಿನ್ನೆ ನೋಡಿದೆ, ಚೆನ್ನಾಗಿ ಅನ್ನಿಸ್ತು, ನನಗೆ ಇಷ್ಟ ಆಯಿತು. ಸೊ ಹಾಗಾಗಿ ಟ್ರೈ ಮಾಡಿದೆ. ಹೆಂಗಿತ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ.
ಬಂದ ದೂರ ಚಿನ್ನ ಚಿನ್ನ ದೂರ. ನನ್ನ ರಂಗೋಲಿ ತುಳಿಬೇಡ, ರಂಗೋಲಿ.
ಇನ್ನು ಪುನರ್ವಂತೂ ಅಪ್ಪನ ಬಾಲ. ಅಪ್ಪ ಇದ್ರಂತೂ ನಾನು ಬೇಡ ಯಾರೂ ಬೇಡ, ಸ್ವಲ್ಪ ನನಗೇನೆ ಹಿಂದಿರ್ಕೊಂಡು ಮಾತಾಡ್ತಿರ್ತಾನೆ. ಸೊ ಹಂಗಾಗಿ ಬೈತಾಯಿದ್ದೆ. ಆಮೇಲೆ ಅವರಪ್ಪ ಇದ್ರಂತೂ ಏನೋ ಒಂಥರ ಹೀರೋಯಿಸಮ್ ತೋರಿಸ್ತಾನೆ ನನ್ನ ಮುಂದೆ, ಇಲ್ಲ ಅಂದರೆ ನಾಯ್ಕೊನಿ ಥರ ಇರ್ತಾನೆ. ಸೊ ಅದೇನಮ್ಮ ಇದೇನಮ್ಮ ಅಂತೆಲ್ಲ ಕೇಳಿಕೊಂಡು ಕೂತಿತ್ತು. ಫೈನಲಿ ರಂಗೋಲಿ ಹಾಕಿ ತಿಂಡಿ ಮಾಡೋಣ ಅಂತೇಳಿ ಒಳಗಡೆ ಬಂದೆ. ಅವಲಕ್ಕಿ ಮಾಡ್ತಾಯಿದ್ದೀನಿ. ಅವಲಕ್ಕಿಗೆ ಎಲ್ಲ ತರಕಾರಿಗಳನ್ನ ಹೆಚ್ಚಿಟ್ಟು, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಹೆಚ್ಚಿಟ್ಟು ನಾನು ಕಾಂಪೌಂಡ್ ತೊಳೆಯೋಕೆ ಹೋಗಿದ್ದೆ. ಸೊ ಬಂದ ತಕ್ಷಣ ಒಗ್ಗರಣೆ ಹಾಕ್ಬೋದು ಅಂತೇಳಿ ಅವಲಕ್ಕಿ ಎಲ್ಲ ನೆನೆಸಿಟ್ಟಿದ್ದೆ. ಅಂದರೆ ಪುನಿ ಅಂದರೆ ಅವಲಕ್ಕಿ ತಿನ್ನೋಕ್ಕೆ ಆಗಲ್ಲ, ಪುನಿಗೂ ಇಷ್ಟ ಆಗಲ್ಲ, ನನಗೂ ಇಷ್ಟ ಆಗಲ್ಲ. ಸೊ ಏನು ಮಾಡೋದು, ಮಾಡಲೇಬೇಕಲ್ವ. ಹಂಗಾಗಿ ಮಾಡೋಣ, ಒನ್ ಟೈಮಿಗೆ ಅರ್ಜೆಂಟಾಗಿ ಬೇಕಾ ಆದಾಗ ಮಾತ್ರ ಮಾಡ್ತೀನಿ, ಇಲ್ಲಾಂದರೆ ಅವಲಕ್ಕಿನೇ ಮಾಡಲ್ಲ ಕಡಿಮೆ. ನಾನು 1 kg ತಂದರೆ ಒಂದು 2 ತಿಂಗಳು ಆಗುತ್ತೆ. ಸ್ವಲ್ಪ ಸ್ವಲ್ಪನೇ ಮಾಡ್ತೀವಿ, ಅಂದರೆ ಎಷ್ಟು ತಿಂತೀವೋ ಅಷ್ಟು ಮಾತ್ರ ಮಾಡ್ತೀನಿ. ಸೊ ಹಾಗಾಗಿ ಬಿಸಿದು ಒಗ್ಗರಣೆ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಈಗ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಕರಿಬೇವು ಹಾಕಿ, ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿರೋದನ್ನೆಲ್ಲ ಹಾಕಿ ಒಗ್ಗರಣೆ ಮಾಡಿಕೊಂಡು ಸ್ವಲ್ಪ ಅದು ಬಾಡಿದ ಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಮತ್ತು ಟೊಮೊಟೊ ಹೆಚ್ಕೊಂಡಿದ್ದೀನಿ ಒಂದು, ಅದನ್ನು ಹಾಕಿ ಚೆನ್ನಾಗಿ ಉಪ್ಪು ಹಾಕಿ ಬಾಡಿಸಿ ಆಮೇಲೆ ಕಾಯಿ ಹಾಕಿ ಮಿಕ್ಸ್ ಮಾಡಿ ಅವಲಕ್ಕಿ ಮತ್ತು ನೆನೆಸಿಟ್ಟಿದ್ದೀನಲ್ಲ, ಸ್ವಲ್ಪ ಅನ್ನನೂ ಉಳಿದಿತ್ತು, ಅನ್ನನೂ ಕೂಡ ಹಾಕ್ತಾಯಿದ್ದೀನಿ. ನಮ್ಮ ಕಡೆ ಅನ್ನನೂ ಕೂಡ ಹಾಕ್ತಾರೆ. ಅದನ್ನು ಮಿಕ್ಸ್ ಮಾಡಿಕೊಂಡು ಮಾಡೋದಷ್ಟೇ. ಸಿಂಪಲಾಗಿರುತ್ತೆ, ಬಟ್ ತಿನ್ನೋಕ್ಕೆ ಬಿಸಿಯಾಗಿದ್ರೇ ಓಕೆ, ಇಲ್ಲಾಂದರೆ ತಿನ್ನೋಕ್ಕಾಗೋದೇ ಇಲ್ಲ. ನನಗಂತೂ ಇಷ್ಟನೇ ಆಗಲ್ಲ. ಫಸ್ಟೆಲ್ಲ ಇಷ್ಟಪಟ್ಟು ತಿಂತಾಯಿದ್ದೆ ಅವಲಕ್ಕಿನ ಬಿಸಿ ಬಿಸಿದ. ಈಗ ಬಿಸಿನೂ ಕೂಡ ತಿನ್ನೋಕ್ಕಾಗಲಿಲ್ಲ ನನಗೆ, ಒಂಥರ ಅನ್ನಿಸ್ತಾಯಿತ್ತು. ಅಂದರೆ ಏನೂ ಮಾಡೋಂಗಿಲ್ಲ, ಕೆಲವೊಂದು ತಿಂಡಿಗಳನ್ನ ಅನಿವಾರ್ಯತೆಯಿಂದ ಮಾಡಲೇಬೇಕಾಗತ್ತೆ. ನಮಗೆ ಇಷ್ಟ ಕಷ್ಟ ಅನ್ನೋದಕ್ಕಿಂತ ಅಂದರೆ ಟೈಮ್ ಅಡ್ಜಸ್ಟ್ ಆಗುತ್ತೆ. ಒನ್ ಟೈಮಿಗೆ ಏನು ಮಾಡೋದು, ದಿನ ಪ್ಲ್ಯಾನ್ ಮಾಡಿ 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 ಸಾಕಾಗುತ್ತಲ್ಲ, ಅಂಥ ಟೈಮಲ್ಲಿ ಓಡಿಸ್ಬಿಡ್ಬೋದು, ಏನೂ ಮಾಡೋಂಗಿಲ್ಲ. ನಾನು ಒಬ್ಳದ್ದು ನೋಡಿಕೊಂಡ್ರೆ ಮತ್ತು ದಿನ ಏನು ತಿಂಡಿ ಮಾಡೋದು ಅಂತ ಯೋಚನೆ ಮಾಡೋದ್ರಲ್ಲೇ ಟೈಮ್ ಕಳೆದ್ಬಿಡ್ತೀನಿ. ಆಮೇಲೆ ಪುನೀತ್ ಸ್ವಲ್ಪ ಪರವಾಗಿಲ್ಲ, ನನಗೂ ಬೆಟರು, ಕಾಫಿ ಜೊತೆ ತಿಂತಾರೆ. ನನಗಂತೂ ಇರುವಾರಿ ಆಗೋದೇ ಇಲ್ಲ. ಅಂದರೆ ಟೀ ಅವ್ರು ಕಾಫಿ ಮಾಡಿದ್ದೆ ಅಂತೇಳಿ ಇವತ್ತು ಒಂದು ಸ್ವಲ್ಪ ಕಾಫಿ ಜೊತೆ ಒಂದು ಸ್ವಲ್ಪ ತಿಂದೆ, ಇಲ್ಲಾಂದರೆ ಆಗೋದೇ ಇಲ್ಲ. ಚೆನ್ನಾಗಿ ಬಿಸಿ ಬಿಸಿ ಇದ್ದಾಗಲೇ ಕೊಟ್ಬಿಟ್ಟೆ. ಅದಕ್ಕೆ ಅವರು ನಂಗೆ ಇಷ್ಟು ಬೇಡ ಅಷ್ಟು ಬೇಡ ಅಂತ ಎಲ್ಲ ಹೇಳ್ತಿದ್ರು.
ಯಾಕಸ್ವ ಇಲ್ಲ? ಇವತ್ತು ರಜಾ ಅವನಿಗೆ.
ನಾನು ರಜಾ ಇಲ್ಲ ಅಂದ್ರೆ ಹೋಗೋದು. ಇವತ್ತು ರಜಾ ಅಲ್ಲ, ಅದಕ್ಕೆ ಹೋಗಿಲ್ಲ.
ಬೇಡ, ಕಾಫಿ ಪುಡಿ, ಸಕ್ಕರೆ, ಕೆಲವೊಂದು ಐಟಮ್ ಬೇಕು. ಕಡಲೆ ಬೀಜ, ಕಡಲೆಬೇಳೆ ಇಂಥ ಅವತ್ತು ತಾಳ್ಲಿಲ್ಲ, ಇದಾವೆ ಸ್ವಲ್ಪ ಸ್ವಲ್ಪ ಅಂತ. ಹೆಂಗೋ ನೋಡು, ಒಂದು ತಿಂಗಳಾಯ್ತು. ಅದಕ್ಕೆ ಸುಮ್ಮನೆ ಅದೇ, ಅವತ್ತು ತಾಳ್ಲಿಲ್ಲ. ಇವಾಗ ಬೇಕು ಆನಿಯನ್.
ಅಡ್ಡ ಹಾಕೊಂತಿದ್ದೆ, ಅಡ್ಡ ಅಡ್ಡ.
ಅಡ್ಡ ಅಡ್ಡ.
ಹ್ಞೂ, ಹಾಕೊಂತಿದ್ದೆ.
ಇನ್ನು ಬಿಸಿ ಇದ್ದಂತೆ ನಾನು ತಿಂದ್ಬಿಡೋಣ ಅಂತೇಳಿ ಹಾಕ್ಕೊಂಡೆ. ನೋಡಿದ್ರೆ ತಿನ್ನೋಕ್ಕೂ ಆಗಲಿಲ್ಲ. ಕಾಫಿ ಖಾಲಿ ಆಗೋವರೆಗೂ ಮಾತ್ರ ತಿಂದೆ, ಆಮೇಲೆ ತಿನ್ನೋಕ್ಕಾಗಲಿಲ್ಲ. ಆದರೂ ಕಾಫಿ ಸ್ವಲ್ಪ ಇತ್ತು.
ಪಪ್ಪ ಹೋಗ್ತಾರಂತೆ, ಬಾಯ್ ಮಾಡು.
ಪಪ್ಪ ಬಾಯ್. ಪಪ್ಪ.
ನಿಧಾನ್ಕೋಗ್ ನಿಧಾನ್ಕೋಗ್, ಒಂದು ಬಾಟ್ಲಿಸ್ಕೊಂಬ.
ಬಾರೇ, ಬಾಯ್ ಬಿಡು. ಸುಡುತ್ತೈತೆ ಅದು, ಮುಟ್ಟಬೇಡ.
ಪಪ್ಪ, ಕತ್ಲಾದಾಗ ಮನೆ ಬಂದ್ಮೇಲೆ ಆಟ ಆಡೋಣ ಅಮ್ಮ.
ಹ್ಞೂ.
ನಿಮ್ಮ ಮಂಕ ನಾವು ಆಟ ಆಡ್ತೀವಿ ಪಪ್ಪ. ಅಮ್ಮ ಮಂಕಲ್ಲಿ ನಾವು ಆಟ ಆಡೋಣ.
ಕತ್ಲಾದಾಗ ಮನೆಗೆ ಬಂದಾಗ ಆಟ ಆಡೋಣ ಅಂತ. ಬತ್ತೀಯಾ? ಬಾಯ್ ಬರೀ.
ಪಪ್ಪ ಅಲ್ಲಿ.
ದ್ರಾಕ್ಷಿ ಕೊಡಿ.
ಮತ್ತು ಇನ್ನು ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿಯಾಗಿತ್ತು. ಪುನರ್ ಯಾವಾಗಲೂ ಮಿಲ್ಕ್ ಶೇಕ್ ಅಂತ ಕೇಳ್ತಾಯಿದ್ದ. ಮಿಲ್ಕ್ ಶೇಕ್ ಎಲ್ಲ ಮಾಡಿಕೊಡೋಣ ಅಂತ ಹೇಳಿ ಡ್ರೈ ಫ್ರೂಟ್ಸ್ ತೊಗೊಂಡೆ. ಇನ್ನು ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ, ಏಕೆಂದರೆ ವಾರ ಇರೋದ್ರಿಂದ ಮನೆ ಕ್ಲೀನಿಂಗ್ ಎಲ್ಲ ಇತ್ತು. ಸೊ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ ಸಂಜೆ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ.
2,000 years later.
ಇನ್ನು 6 ಗಂಟೆಗೆ pooje ಮಾಡಿದೆ. ಮಧ್ಯಾಹ್ನ ಏನೂ ಅಡುಗೆ ಮಾಡಲಿಲ್ಲ, ಅವಲಕ್ಕಿ ಇದಕ್ಕೆ ಬಿಟ್ಬಿಟ್ಟಿದ್ದೆ. ಸೊ ಹಾಗಾಗಿ ಇವಾಗ pooje ಮಾಡೋಣ ಅಂತೇಳಿ ದೀಪ ಎಲ್ಲ ಹಚ್ಚಿ ಪುನರ್ವು ಕೋಯಿಲ್ ಕೂಡ pooje ಮಾಡಿಸ್ದೆ ಇವತ್ತು. ತುಂಬ ಫ್ರೆಶ್ ಅಂತ ಅನ್ನಿಸ್ತಾ ಇತ್ತು. ಸಂಜೆ ಪೂಜೆನೇ ನಂಗೆ ಇಷ್ಟ ಆಗ್ತಾಯಿದೆ ಇತ್ತೀಚೆಗೆ. ಅಂದರೆ ಬೆಳಗ್ಗೆಯಿಂದ ಎಲ್ಲ ನೀಟಾಗಿ ಕೆಲಸ ಮಾಡಿಬಿಟ್ಟು ನೀಟಾಗಿ ರಾತ್ರಿ ಫ್ರೆಶ್ ಆಗಿ pooje ಮಾಡಿಬಿಟ್ಟು ಬಿಸಿ ಬಿಸಿದು ಊಟ ಮಾಡಿಬಿಟ್ಟು ಮಲ್ಕೊಂಬಿಡೋದು. ಇವತ್ತು ಪುನಿ ಲೇಟಾಗಿ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಬರ್ತೀನಿ, ಇಲ್ಲಾಂದರೆ ಇಲ್ಲ ಅಂತ ಹೇಳ್ತಾಯಿದ್ರು. ಮಧ್ಯರಾತ್ರಿ 3 ಗಂಟೆಗೆ ಬೆಳಗಿನ ಜಾವ ಏರ್ಪೋರ್ಟ್ ಡ್ರಾಪ್ ಇದೆಯಂತೆ. ಸೊ ಹಾಗಾಗಿ ಮತ್ತೆ ಬಂದು ಮತ್ತೆ ಹೋಗೋಕೆ ಕಷ್ಟ ಆಗುತ್ತೆ. ನಾನು ಬರೋದೇ 1 ಗಂಟೆ ಆಗುತ್ತೆ. ನೋಡೋಣ, ಇಲ್ಲೇ ಎಲ್ಲಾದರೂ ಸೈಡ್ಗೆ ಹಾಕೊಂಡು ಮಲ್ಕೋತೀನಿ, ಇಲ್ಲಾಂದರೆ ಮನೆ ಕಡೆ ಬಿದ್ದರೆ ಮಾತ್ರ ಬರ್ತೀನಿ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಅವ್ರು ಬರೋಲ್ಲ, ಏನು ಪ್ಲ್ಯಾನ್ ಮಾಡೋದು ಅಂತ ಯೋಚನೆ ಮಾಡಿಕೊಂಡು ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು.
Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಹೇರ್ ಸ್ಟೈಲ್ ಚೇಂಜ್ ಮಾಡಿದ್ದೀನಿ. ನನಗೆ ನಗು ಬರ್ತಿದೆ. ಸ್ವಲ್ಪ ಬೈತಲೆ ತೆಗ್ದು ಬಾಚೋಣ, ಹೆಂಗೆ ಕಾಣಿಸ್ತೀನಿ ನೋಡೋಣ ಅಂತೇಳಿ ಬಾಚಿದ್ರೆ ಅವಳು ಅಜ್ಜಿ ಥರ ಕಾಣ್ತಾ ಇದ್ದೀನಿ. ಇಲ್ಲಿ ಈಗ ನೈಟಲ್ಲಿ ಏನು ಮಾಡೋದು ಅಂತ 7 ಗಂಟೆ ಆಗಿದೆ ಟೈಮು. ಪುನಿ ಬರಲ್ಲ ಅಂದರೆ ಡೌಟ್ ಅಂತ ಬರೋದು, ಅಂದರೆ ಡ್ಯೂಟಿಯಿಂದ ಏನಂದರೆ ಏರ್ಪೋರ್ಟ್ ಬೆಳಗ್ಗೆ ಡ್ರಾಪ್ ಇದೆಯಂತೆ. ಸೊ ಇವಾಗ ಮನೆಗೆ ಬಂದರೆ ಲೇಟ್ ಆಗುತ್ತೆ. ಅಕಸ್ಮಾತ್ ಏನಾದರೂ ನಮ್ಮ ಮನೆ ಕಡೆ ಡ್ರಾಪ್ ಆದರೆ ಬರ್ತೀನಿ, ಇಲ್ಲಾಂದರೆ ಇಲ್ಲ ಅಂತ ಹೇಳಿದ್ರು. ಸೊ 50-50 ಅಂತ ಅಂದರು. ಸೊ ಅಡುಗೆ ಏನು ಮಾಡೋಣ ಅಂತ ಅಂದಿದ್ದಕ್ಕೆ ನನಗೆ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಹಂಗಾರೆ ಅದನ್ನೇ ಮಾಡು, ಬಂದರೆ ತಿನ್ಕೊತೀನಿ, ಇಲ್ಲಾಂದರೆ ಸ್ವಲ್ಪ ಮಾಡಿರು ಅಂತ ಹೇಳಿದ್ರು. ಸೊ ಹಾಗಾಗಿ ಪಲಾವ್ ಮಾಡೋಣ ಅಂತ ಹೇಳಿ ಬನ್ನಿ ಪಲಾವ್ ಮಾಡೋಣ. ಸೊ ಹೇರ್ ಸ್ಟೈಲ್ ಹೆಂಗೆ ಕಾಣಿಸ್ತಿದೆ ನಂಗೆ ನಗು ಬರ್ತಿದೆ ಫ್ರೆಂಡ್ಸ್, ನನ್ನ ಹೊಸ ಹೇರ್ ಸ್ಟೈಲು.
ಒಂಥರ ಕಾಣಿಸ್ತಾ ಇದೆ. ನಮ್ಮಮ್ಮ ಯಾವಾಗಲೂ ಈ ಥರ ಬಾಚಕ್ಕೆ ಹೋಗೋದು, ನಾನು ಜಗಳಾಡುವೆ, ಈ ಥರ ಬಾಚ್ಬೇಡ ಕಣಮ್ಮ, ಈ ಥರ ಬಾಚಡ ಕಣಮ್ಮ ಅಂತ. ಹಿಂಗೆ ಬೈತಲ್ಲೇ ತೆಗಿತಾ ಇರಲಿಲ್ಲ, ಇವತ್ತು ಬೈತಲ್ಲೇ ತೆಗ್ದಿದ್ದೀನಿ. ಹೆಂಗೆ ಕಾಣಿಸ್ತಿದ್ಯೋ ಗೊತ್ತಿಲ್ಲ, ಕಮೆಂಟ್ ಮಾಡಿ ಓಕೆನಾ? ಸೊ ಬನ್ನಿ ಪಲಾವ್ ಮಾಡೋಣ.
ಇನ್ನು ಅವರು ಲೇಟಾಗಿ ಬರ್ತೀನಿ ಅಂತಂದರು, ಹಂಗಾಗಿ ಬಿಸಿ ಬಿಸಿ ಪಲಾವ್ ಮಾಡಿಕೊಂಡು ನಾನು ಊಟ ಮಾಡಿ, ಅಂದರೆ ಪಲಾವ್ ತಿಂದು ಮಲ್ಕೊಂಡೆ ಬಿಗ್ ಬಾಸ್ ನೋಡಿಕೊಂಡು. ಇವತ್ತು ಬೇಗನೆ ಮಲ್ಕೊಂಬಿಟ್ಟೆ. ಸೊ ಈ ವ್ಲಾಗ್ ಹೇಗಿತ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ನಾನು ಪಲಾವ್ ರೆಸಿಪಿನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಹಂಗಾಗಿ ಪಲಾವ್ದೇನು ಅಪ್ಲೋಡ್ ಮಾಡಿಲ್ಲ. ಸೊ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಹಿಂದಿನ ವಿಡಿಯೋಸು ನೋಡಿ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ ತುಂಬಾ thank you ಅಂತ ಹೇಳ್ತಾ ಸಿಗ್ತೀನಿ ಮುಂದಿನ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ವ್ಲಾಗ್ ನೋಡ್ತಾ ಇರಿ ಆಯಿತಾ.